ರೈನ್ಬೋ ಡ್ರೈವ್ ಲೇಔಟ್ ಹಾಗೆ ಪಿಯನಿರ್ ಲೇಕ್ ರೆಸಿಡೆನ್ಸಿ, ಬಸವೇಶ್ವರ ನಗರ, ಕೆ.ಆರ್.ಮಾರ್ಕೆಟ್ ಅಷ್ಟೇ ಅಲ್ಲ, ಬೆಂಗಳೂರಿನಾದ್ಯಂತ ಮಳೆ ರಗಳೆ ಸೃಷ್ಟಿಸಿದೆ. ಇನ್ನು ಎಲ್ಲೆಲ್ಲಿ ಏನೇನು ಅವಾಂತರಗಳಾಗಿದೆ ಬನ್ನಿ ನೋಡೋಣ ಈ ರಿಪೋರ್ಟ್ನಲ್ಲಿ.
ಕೆರೆಯಂತಾದ ರಸ್ತೆ, ಸರ್ಕಸ್ ಮಾಡಿಕೊಂಡು ವಾಹನಗಳ ಸಂಚಾರ. ಇದು ಬೆಂಗಳೂರಿನ ಹೊಸ ರೋಡ್ನ ಸಮಸ್ಯೆ. ಕೆರೆಯಂತಾದ ರಸ್ತೆಯಲ್ಲಿ ವಾಹನಗಳು ಸರ್ಕಸ್ ಮಾಡಿಕೊಂಡು ಚಲಿಸುತ್ತಿದೆ. ಇದರ ನಡುವೆ ಭಾರೀ ಟ್ರಾಫಿಕ್ನಿಂದ ಸವಾರರು ಪರದಾಡಿದ್ದಾರೆ. ಹೊಳೆಯಂತಾದ ವಿಪ್ರೋ ರೋಡ್, ನೀರೋ ನೀರು.
ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ. Fuck man. Oh holy shit.
Manyata tech park flyover ಮೇಲೆ ನೀರೋ ನೀರು.
ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ. Fuck man.
ಹೊಳೆಯಂತೆ ಹರಿಯುತ್ತಿರೋ ನೀರಿನಲ್ಲಿ ವಾಹನ ಸವಾರರು ಪರದಾಡಿದ್ದಾರೆ. ಭಾರೀ ಮಳೆಗೆ ವಿಪ್ರೋ ರೋಡ್ ಹೊಳೆಯಾಗಿ ಮಾರ್ಪಟ್ಟಿದೆ. ಆರು ತಿಂಗಳ ಹಿಂದಷ್ಟೇ ಓಪನ್ ಆಗಿದ್ದ ಮಾಲ್ನ ರೂಫಿಂಗ್ ಲೀಕೇಜ್. ಇಲ್ನೋಡಿ, ಇದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಎಂ ಫೈವ್ ಮಾಲ್ ಕಳೆದ ಆರು ತಿಂಗಳ ಹಿಂದೆಯಷ್ಟೇ ಓಪನ್ ಆಗಿದೆ. ಭಾರೀ ಮಳೆಗೆ ಮಾಲ್ನ ರೂಫಿಂಗ್ ಲೀಕೇಜ್ ಆಗಿದೆ. ಸಿನಿಮಾ ಥಿಯೇಟರ್ ಸೋರುತ್ತಿದೆ. ವರ್ತೂರ್ ರೋಡ್ನಲ್ಲಿ ನೀರೋ ನೀರು, ಸವಾರರ ಪರದಾಟ.
ವರ್ತೂರು ಮುಖ್ಯ ರಸ್ತೆ
ಈ ದೃಶ್ಯವನ್ನೊಮ್ಮೆ ನೋಡಿ. ಇದು ವರ್ತೂರ್ ರಸ್ತೆ. ನಿನ್ನೆ ತಡರಾತ್ರಿ ಸುರಿದ ಮಹಾಮಳೆಗೆ ರಸ್ತೆಗಳೆಲ್ಲವೂ ನದಿಯಾಗಿ ಮಾರ್ಪಟ್ಟಿವೆ. ಮಂಡಿಯುದ್ದ ನಿಂತ ನೀರಿನಲ್ಲಿ ವಾಹನ ಸವಾರರು ಹರಸಾಹಸ ಪಟ್ಟು ಸಂಚರಿಸುತ್ತಿದ್ದಾರೆ. ರಸ್ತೆ ಯಾವುದೋ ಗುಂಡಿ ಯಾವುದೋ ತಿಳಿಯದೆ ಆತಂಕದಲ್ಲಿ ವಾಹನ ಚಲಾಯಿಸುತ್ತಿದ್ದಾರೆ.
ಹಾ.
ಬೆಂಗಳೂರಿನ ಮಳೆ ಅಧ್ವಾನದ ಬಗ್ಗೆ ಪ್ರತಿಕ್ರಿಯಿಸಿದ ಡಿಸಿಎಂ ಡಿಕೆ ಶಿವಕುಮಾರ್, ಬೆಂಗಳೂರಿನಲ್ಲಿ ಮಳೆಗೆ ಯಾವುದೇ ಸಮಸ್ಯೆ ಆಗಿಲ್ಲ, ನಗರದಲ್ಲಿ ನಮ್ಮ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ ಎಂದರು.
ರಾತ್ರಿ ಮಳೆ ಬಂದಿದೆ. ರಾತ್ರಿ ಎಲ್ಲ ನಮ್ಮ ಆಫೀಸರ್ಸ್ ಎಲ್ಲ ಬಹಳ ಅಲರ್ಟ್ ಆಗಿದ್ದಾರೆ. ಇಲ್ಲಿವರೆಗೂ ದೊಡ್ಡ ಏನಂತ ಆಘಾತದ ಬಗ್ಗೆ ಮಾಹಿತಿ ಇಲ್ಲ. ಸ್ವಲ್ಪ ಕೆಲವು ಕಡೆ ಎಲ್ಲ ಬ್ಲಾಕ್ ಆಗಿದೆ. ಸೊ ಆದ್ರೂ ಕೂಡ ಎಲ್ಲ ಕಂಪ್ಲೀಟ್ ನಮ್ಮ ಆಫೀಸರ್ಸ್ ಎಲ್ಲ ಅಲರ್ಟ್ ಆಗಿರೋಕ್ಕೆ ಇನ್ಸ್ಟ್ರಕ್ಷನ್. ಮಳೆ ಬಂದಾಗ ಕೆಲವು ಇಶ್ಯೂಸ್ ಆಗ್ತದೆ, ನೀರಿಗೆಲ್ಲ ತೊಂದರೆ ಇಲ್ಲ. ಮಳೆಲ್ಲೂ ತಾರಕ ಅಂತ ಪದ್ಧತಿ ಕೂಡ ಕೆಲವು ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೇಸಲ್ಲಿ ಇದೆ.
ಬೆಂಗಳೂರು ಸೇರಿ ರಾಜ್ಯದ ಹಲವೆಡೆ ಇನ್ನೂ ನಾಲ್ಕು ದಿನ ಧಾರಾಕಾರ ಮಳೆ ಸುರಿಯುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ.
ಇದು ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ.
ಅಕ್ಟೋಬರ್ ಹದಿನೈದರವರೆಗೂ ಬೆಂಗಳೂರಿನಲ್ಲಿ ಯೆಲ್ಲೋ ಅಲರ್ಟ್ ಘೋಷಿಸಿದ್ದು ಭಾರೀ ಮಳೆ ಎಚ್ಚರಿಕೆ ನೀಡಲಾಗಿದೆ.
ಓ.
Bureau report, T V nine.